ಆ, ನಮಸ್ತೆ ವೀಕ್ಷಕರೇ. ಕನ್ನಡ ರಾಜ್ಯೋತ್ಸವ ಎಪ್ಪತ್ತನೇ ವರ್ಷದ ರಾಜ್ಯೋತ್ಸವದ ತಿಂಗಳು ಇವತ್ತು. ಈ ಹಿನ್ನೆಲೆಯಲ್ಲಿ ನಮ್ಮ ಸಾಗರದ ರಾಣಿ ಚೆನ್ನಮ್ಮಾಜಿ ವೃತ್ತದಲ್ಲಿ ವಿಶೇಷವಾದಂಥ ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ಚೆನ್ನಮ್ಮಾಜಿ ಕನ್ನಡ ರಾಜ್ಯೋತ್ಸವ ವೇದಿಕೆಯವರು ಆ, ಆಚರಿಸ್ತಾ ಇದ್ದಾರೆ. ಈಗಾಗಲೇ ಮಾಧ್ಯಮದಲ್ಲೆಲ್ಲ ಪರಿಚಯ ಆದ ಹಾಗೆ ಆ, ವಿಶೇಷವಾದಂಥ ಕಾರ್ಯಕ್ರಮ, ಸನ್ಮಾನ, ರಸಮಂಜರಿ ಕಾರ್ಯಕ್ರಮ ಇವೆಲ್ಲವನ್ನು ಹಾಕ್ಕೊಂಡಿದ್ದಾರೆ. ಇದರ ಸಂಘಟಕರು ಇಲ್ಲಿ ಮುಖ್ಯವಾಗಿ ನಮ್ಮ ನಗರಸಭೆಯ ಮಾಜಿ ಸದಸ್ಯರಾದಂಥ ಚಂದ್ರಪ್ಪ ಅವರು ಆ, ಮತ್ತು ನಾ ನಾರಾಯಣರವರು, ಡಿ ಎಸ್ ಎಸ್ ಮುಖಂಡರಾದಂಥ ಲಕ್ಷ್ಮಣ್ರವರು ಮತ್ತು ಶಿವಕುಮಾರ್ ಅವರು ಇಲ್ಲಿ ಇದ್ದಾರೆ. ಈ ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಆ, ಅವರು ಒಂದೊಂದು ಎರಡೆರಡು ಮಾತುಗಳನ್ನು ಆಡ್ತಾರೆ. ಎಲ್ಲರಿಗೂ ನಮಸ್ಕಾರ. ಹಾಂ, ಹೇಳಿ ನಾರಾಯಣವರೇ.
ಎಲ್ಲರೂ ನಮಗೆ ಮಾಧ್ಯಮರಿಗೆ ಫಸ್ಟಿಗೆ ನಮಸ್ಕಾರ. ಈ ಇದೇ ಬರುವ ನಾಳೆ ಇಪ್ಪತ್ತೊಂಬತ್ತು ತಾರೀಕು ಶನಿವಾರ ಸಂಜೆ ಐದು ಗಂಟೆಗೆ ನಮ್ಮ ಕೆಳದಿ ರಾಣಿ ಚೆನ್ನಮ್ಮ ನಗರ ವೇದಿಕೆ ವತಿಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನೆರವೇರಿಸಿ ಇಟ್ಟಿದ್ದೀವಿ. ಆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರ ಹಿಂದೂ ಕೊಟ್ಟಿದ್ರಿ, ಈ ಕೂಡ ನಮಗೆ ಸಹಕಾರ ನೀಡಬೇಕು. ಹಾಗೆ ನಮ್ಮ ಈ ಕಾರ್ಯಕ್ರಮ ಉದ್ದೇಶ ಏನಂದರೆ, ನಮ್ಮ ಜನಪ್ರಿಯ ಶಾಸಕರಂತ ಗೋಪಾಲಕೃಷ್ಣ ಬೆಳವರು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಮಧು ಬಂಗಾರಪ್ಪ, ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು ಆಗಮಿಸ್ತಾರೆ. ಹಾಗೆ ಮಾಜಿ ಸಭಾಧ್ಯಕ್ಷರಾದ ಕಾವಡತಪ್ಪರು ಕೂಡ ಆಗಮಿಸ್ತಾರೆ. ಹಾಗೆ ನಮ್ಮ ಎ ಸಿ ಅವರು ಮತ್ತು ತಹಸೀಲ್ದಾರ್ ಅವರು, ಪೌರಾಯುಕ್ತ ನಾಗಪ್ಪವರು ಮತ್ತು ಎಲ್ಲ ಮುಖಂಡರುಗಳು ಕೂಡ ಆಗಮಿಸಿ ಈ ಕಾರ್ಯಕ್ರಮನ ನೆರವೇರಿಸ್ತಾ ಇದ್ದಾರೆ. ಹಾಗೆ ತಮ್ಮಗಳು ಕೂಡ ನೀವು ಈ ಕಾರ್ಯಕ್ರಮ ಬಂದು ಆಗಮಿಸಬೇಕು. ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಟಾಕಪ್ಪ ಅವರು, ಆ, ಕನ್ನಡ ರಾಜ್ಯೋತ್ಸವದ ಪ್ರಶಸ್ತಿ ಪುರಸ್ಕೃತರು, ಹಾಗೆ ಎರಡನೇದಾಗಿ ನಮ್ಮ ರವಿಕುಮಾರ್ ಅವರು ಸಿಂಗಂದೂರು ಕಾರ್ಯದರ್ಶಿಗಳಾಗಿ, ಮೂರನೇದಾಗಿ ನಮ್ಮ ಸೈಯದ್ ಇಕ್ಬಾಲ್ ಸಾಹೇಬರು ಮತ್ತು ನಮ್ಮ ಇನ್ನೊಬ್ಬರು ಡಾಕ್ಟ್ರು, ಇವರು ಡಾಕ್ಟ್ರು ವಿಕ್ರಮ್ ಡಾಕ್ಟ್ರುಗಳು ಮತ್ತು ನಮ್ಮ ಪೌರ ಕಾರ್ಮಿಕರಾದಂಥ ಮಾರುತಿಯವರು ಕೂಡ ಅವರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದೀವಿ. ಅದಕ್ಕೆ ಎಲ್ಲರೂ ಕೂಡ ನಿಮಗೆ ಈ ಕಾರ್ಯಕ್ರಮ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಹೇಳ್ತೀನಿ. ಮುಂದಿನ ದಿನ ನಮ್ಮ ಚಂದ್ರಪುರ ಮಾತಾಡ್ತಾರೆ.
ಹೇಳಿ ಸರ್.
ನಮಸ್ಕಾರ.
ಹಾಂ.
ಈಗ ಈಗಾಗಲೇ ನಾವು ರಾಣಿ ಕೆಳದಿ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಹೋದ ವರ್ಷದಿಂದ ಕಾರ್ಯಕ್ರಮವನ್ನು, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡ್ಸ್ಕೊ ಬಂದಿದ್ದೀವಿ. ಈ ವರ್ಷವೂ ಸಹ ಅತಿ ವಿಜೃಂಭಣೆಯಿಂದ ನಡೆಸ್ಬೇಕಂತ ತೀರ್ಮಾನ ಮಾಡಿಬಿಟ್ಟು ನಾಳೆ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ದಿವಸ ವಿವಿಧ ಆ, ಜ- ಜಾನಪದ ಕಲಾವಿದರು ಮತ್ತು ಸರಿಗಮ ಜಿ ಟಿ ವಿಯ ಕಲಾವಿದರಿಂದ ಒಂದು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ರಸದ ಒಂದು ರಸಮಂಜರಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಅದ್ರ ಜೊತೆ ಜೊತೆಗೆ ನಮ್ಮ ಶಾಸಕರಿಗೆ ನಾವೆಲ್ಲ ಹೋದ ವರ್ಷ ಮನವಿ ಮಾಡಿದ್ವಿ, ಇಲ್ಲಿ ಈ ವೃತ್ತದಲ್ಲಿ ಒಂದು ರಾಣಿ ಚೆನ್ನಮ್ಮ ಪುತ್ಥಳಿ ನಿರ್ಮಾಣ ಆಗಬೇಕು, ಈ ಸರ್ಕಲ್ ಒಂದು ಸು ಸುಂದರವಾಗಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಆಗಬೇಕು ಅಂತ ಹೇಳಿದ್ವಿ. ಅವ್ರು ನಮ್ಮ ಸಾಯ ಸಾಹೇಬರು ಈ ಸಾಗರ ಮತ್ತು ಹೊಸನಗರ ತಾಲೂಕಿನ ವಿಧಾನಸಭೆಯ ಸದಸ್ಯರು ಗೋಪಾಲಕೃಷ್ಣ ಬೇಳೂರು ಸಾಹೇಬರು ಆ ಮನವಿಗೆ ಸ್ಪಂದಿಸಿ ಈಗಾಗಲೇ ಆ ಸ್- ಆ ಸರ್ಕಲ್ಲು, ಆ ವೃತ್ತದಲ್ಲಿ ರಾಣಿ ಚೆನ್ನಮ್ಮ ಹು ಪುತ್ಥಳಿಕೆಯನ್ನು ನಿರ್ಮಾಣ ಮಾಡಲು ಈಗಾಗಲೇ ಎಲ್ಲ ಸಿದ್ಧತೆಯನ್ನು ಮಾಡಿದ್ದಾರೆ. ಇನ್ನೊಂದು ಎರಡು ಮೂರು ತಿಂಗಳ ನಂತರ ಅಲ್ಲೊಂದು ಭವ್ಯವಾದ ಸರ್ಕಲ್ಲು ಮತ್ತು ರಾಣಿ ಚೆನ್ನಮ್ಮ ಒಂದು ಪ್ರ ಒಂದು ಪುತ್ಥಳಿಯನ್ನು ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಎಲ್ಲ ಕೆಲಸ ಈಗಾಗಲೇ ಮುಗ ಮುಕ್ತಾಯ ಹಂತಕ್ಕೆ ಬಂದಿದೆ. ಅದರ ಪ್ರಯುಕ್ತ ನಾಳೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಎಲ್ಲ ಅವರು ನಮ್ಮ ಶಾಸಕರ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಬರ್ತಾರೆ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ವಿಧಾನಸಭೆಯ ವಿಧ ಅಧ್ಯಕ್ಷರಾಗಿರ್ತಕ್ಕಂಥ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಕಾಗೋಡು ತಿಮ್ಮಪ್ಪ ಸಾಹೇಬರು ಇರ್ತಾರೆ.
ಹಲೋ, ಇದ್ದೀರಾ?
ಹಾಗೂ ಇತರೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದಿರ್ತಕ್ಕಂಥ ಒಂದು ಐದು ಜನಕ್ಕೆ ನಾವು ಈ ವೇದಿಕೆಯಿಂದ ವತಿಯಿಂದ ಸನ್ಮಾನನೂ ಕೂಡ ಮಾಡ್ತಿದ್ವಿ.
ಮಾತಾಡ್ತಾರೆ, ಐದು ನಿಮಿಷ ಮಾತಾಡ್ತಾರೆ, ನಾನೇ.
ಅದರಿಂದ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಮ ಸಾಗರಿಕ ಸಾಗರದ ನಾಗರಿಕರು ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಾಗಿ ವೇದಿಕೆ ಮುಖಾಂತರ ನಾನು ಮನವಿ ಮಾಡ್ಕೊಳ್ತೀನಿ. ಮತ್ತು ತಾವು ಪತ್ರಕರ್ತರು ಸಹ ಇದರಲ್ಲಿ ಭಾಗವಹಿಸಿ ಪಾಲ್ಗೊಂಡು ಹೆಚ್ಚು ಹೆಚ್ಚು ಪ್ರಚಾರ ಮಾಡಬೇಕಾಗಿ ವಿನಂತಿಸ್ಕೊಳ್ತೀನಿ.
ಹಾಂ, ಹೇಳಿ ಸರ್.
ಸ್ನೇಹಿತರೆ, ಏನು ನಾಳೆ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕೆಳದಿ ರಾಣಿ ಚೆನ್ನಮ್ಮ ನಾಗರಿಕ ವೇದಿಕೆ ವೇದಿಕೆ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಒಂದು ಐದು ಜನರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಲ್ಲದೆ ರಸಮಂಜರಿ ಕಾರ್ಯಕ್ರಮವನ್ನು ಸರಿಗಮಪ ಜೀ ಕನ್ನಡ ವಾಹಿನಿಯ ಕೆಲವು ಕಲಾವಿದರನ್ನ ಕರೆಸಿ ರಸಮಂಜರಿಯ ಕಾರ್ಯಕ್ರಮವನ್ನು ಕೂಡ ಕೊಡ್ತಾ ಇದ್ದೇವೆ. ಜೊತೆಗೆ ಉಡುಪಿಯ ಕಲಾಮಯ ಕ್ಷೇತ್ರದಿಂದ ಬಂದಿರತಕ್ಕಂಥ ಎಲ್ಲ ಕಲಾವಿದರು ಕೂಡ ನಾಳೆ ಬರ್ತಿದ್ದಾರೆ. ಅವರಿಂದನೂ ಕೂಡ ಒಂದು ಅದ್ಧೂರಿಯಾದ ಕಾರ್ಯಕ್ರಮವನ್ನು ನಾಳೆ ಹಮ್ಮಿಕೊಂಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮ ಕೂಡ ತಾವು ಪತ್ರಿಕಾ ಮಾಧ್ಯಮರು ಅತಿ ಹೆಚ್ಚಿನ ಪ್ರಚಾರ ಮಾಡಬೇಕು. ಜೊತೆಗೆ ಐದು ಐದು ಕ್ಷೇತ್ರದಲ್ಲಿ ಗುರುತಿಸಿಕೊಂಡಂತಹ ಕೆಲವು ವ್ಯಕ್ತಿಗಳಿಗೆ, ಬಿ ಟಾಕಪ್ಪನವರಿಗೆ, ಅಲ್ಲಿಂದ ಡಾಕ್ಟರ್ ವಿಕ್ರಮ್ ಅವರಿಗೆ, ಅಲ್ಲಿಂದ ಪೌರ ಕಾರ್ಮಿಕರಂಥ ಇಕ್ಬಾಲ್ ಸಾಹೇಬರಿಗೆ, ಪೌರ ಕಾರ್ಮಿಕರಾದಂಥ ಮಾರುತಿ ಅವರಿಗೆ, ಹಾಗೂ ಇನ್ನೊಬ್ರು ವಿಕ್ ವಿಕ್ರಮ್ ಅವರಿಗೆ, ಇವು ಈ ಒಂದು ಐದು ಐದು ಜನರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಈ ವೇದಿಕೆ ವತಿಯಿಂದ ಹಮ್ಮಿಕೊಂಡಿದ್ದೀವಿ.
ಇಕ್ಬಾಲ್ ಸಾಹೇಬ್, ಡಾಕ್ಟರ್ ವಿಕ್ರಮ್ ನಾಗಪ್ಪನವರಿಗೆ.
ಅಲ್ಲದೆ ಏನು ಕೆಳದಿ ರಾಣಿ ಚೆನ್ನಮ್ಮ ಸರ್ಕಲ್ನಲ್ಲಿ ಈ ಕಾರ್ಯಕ್ರಮನ ಯಾಕೆ ಹಮ್ಮಿಕೊಂಡಿದ್ದೀವಿ ಅಂದರೆ, ಕೆಳದಿ ರಾಣಿ ಚೆನ್ನಮ್ಮ ಅಂದರೆ ಒಂದು ಅವ್ರದ್ದೇ ಒಂದು ಶಕ್ತಿ ಇದೆ. ಆ ಹೋರಾಟದ ಒಂದು ಹಿನ್ನೆಲೆ, ಹೋರಾಟದಿಂದ ಬಂದಿರತಕ್ಕಂಥ ಒಂದು ಮುಂದಿನ ಒಂದು ಪೀಳಿಗೆಗೆ ರಾಣಿ ಚೆನ್ನಮ್ಮ ಅಂದ್ರೆ ಯಾರು ಏನು ಅನ್ನೋದನ್ನು ಜನರಿಗೆ ಗೊತ್ತಾಗಬೇಕು. ಹಾಗಾಗಿ ಇನ್ನು ಮಾನ್ಯ ಶಾಸಕರಿಗೆ ಲಾಸ್ಟ್ ಏನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದೇ ಅಲ್ಲಿ ಅದೇ ಪ್ಲೇಸಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಆ ಆ ವೇದಿಕೆಯಲ್ಲಿ ಕೂಡ ಒಂದು ಮನವಿಯನ್ನು ಕೂಡ ಅವ್ರಿಗೆ ಸಲ್ಲಿಸಿದ್ವಿ. ನೋಡಿ, ಇದು ಕೆಳದಿ ರಾಣಿ ಚೆನ್ನಮ್ಮ ಸರ್ಕಲ್ ಇದಾಗಿರೋದ್ರಿಂದ ಕೆಳದಿ ರಾಣಿ ಚೆನ್ನಮ್ಮ ವೃತ್ತವನ್ನು ಇಲ್ಲಿ ಮಾಡಿಬಿಟ್ಟು ಸುಂದರವಾಗಿ ಆ ಒಂದು ಪ್ರತಿಮೆನ ಇಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಒಂದು ಮನವಿಯನ್ನು ಕೊಟ್ಟಿದ್ವಿ. ಅದಕ್ಕೂ ಕೂಡ ಮಾನ್ಯ ಸಾಹೇಬರು, ಎಮ್ ಎಲ್ ಎ ಸಾಹೇಬರು ಅದಕ್ಕೆ ಒಪ್ಕೊಂಡು ನಮಗೆ ಇನ್ನೇನು ಎರಡು ಮೂರು ತಿಂಗಳ ಒಳಗಡೆ ಆ ಒಂದು ಪುತ್ಥಳಿಯನ್ನು ಕೂಡ ಅಲ್ಲಿ ಅನಾವರಣ ಮಾಡೋ ಮಾಡಲಿದ್ದಾರೆ. ಹಾಗಾಗಿ ಒಂದು ಎಲ್ಲ ಕಾರ್ಯಕ್ರಮವೂ ಕೂಡ ತಾವು ಹೆಚ್ಚಿನ ಸಹಕಾರ ನೀಡಿ, ಹೆಚ್ಚಿನ ಪ್ರಚಾರ ನೀಡಿ, ನಾಳೆನೂ ಕೂಡ ತಾವು ಆ ಒಂದು ಸಭೆಗೆ ಬಂದು ಅಲ್ಲಿಯೂ ಕೂಡ ಪ್ರಚಾರವನ್ನು ಮಾಡಬೇಕು. ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಸಾಗರ ಜನತೆ ನೀಡಬೇಕು. ಸಾರ್ವಜನಿಕರು ಕೂಡ ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತಿದ್ದೇನೆ. ಜೈ ಹಿಂದ್.
Okay okay.